ಈ ಮನುಷ್ಯನ ಅಹಂಕಾರ, ಗರ್ವ, ಸೊಕ್ಕು ಇವುಗಳಿಗೊಂದು ಕೊನೆಯೂ ಇಲ್ಲ, ಮಿತಿನೂ ಇಲ್ಲ ನೋಡ್ರಿ. ಎಷ್ಟು ಸೊಕ್ಕು ಪಡ್ತೀವಿ, ಮಾಡ್ತೀವಿ, ಗರ್ವ ತೋರಿಸ್ತೀವಿ ಅಂತಂದರೆ ಇಡೀ ಪ್ರಪಂಚದೊಳಗೆ ನಾನೇ ಎಲ್ಲ ಅನ್ನೋ ಹಂಗೆ ನಮ್ಮ ವರ್ತನೆಗಳಿರ್ತವೆ. ರೂಪಮದ ಅಷ್ಟಮದಗಳಂತೀವಲ್ಲ, ಎಲ್ಲ ಮದಗಳು ಸೇರ್ಕೊಂಡು ಬಿಟ್ರಂತೂ ಆ ಮನುಷ್ಯ ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆತನೊಬ್ಬ ಹಿಂಸಾ ಪ್ರವೃತ್ತಿಯ ಮೃಗವಾಗಿ ಪರಿವರ್ತನೆ ಆಗ್ತಾನೆ. ಅದೆಷ್ಟು ಒಂದು ಸಣ್ಣ ಸಾಧನೆ ಮಾಡಿ ಅದೆಷ್ಟು ಕೊಚ್ಕೊಳ್ತಾನೆ, ಎಷ್ಟು ಜಂಬ ಪಟ್ಕೊಳ್ತಾನೆ ಮನುಷ್ಯ ಅಂತಂದರೆ, ತಾನು ಮಾಡಿದಂಥ ಸಾಧನೆ ಯಾರೂ ಮಾಡಿಲ್ಲ ಈ ಪ್ರಪಂಚದೊಳಗೆ, ನಾನೇ ದೊಡ್ಡ ಸಾಧನೆ ಮಾಡೀನಿ. ಕೆಲವೊಬ್ರದ್ದು ಹೇಳ್ತಾ ಇದ್ದೀನಿ, ಎಲ್ಲರೂ ಹೀಗಿಲ್ಲ, ಎಲ್ಲೋ ಕೆಲವೊಬ್ಬರಿಗೆ ಇಂಥ ಸ್ವಭಾವ ಇರ್ತದೆ. ಗರ್ವ ಪಟ್ಕೊಳ್ಳೋದು, ಎಲ್ಲದಕ್ಕೂ ಸೊಕ್ಕು ತೋರಿಸೋದು, ಎಲ್ಲದಕ್ಕೂ ಗರ್ವ ಪಟ್ಕೊಳ್ಳೋದು ಅತಿಯಾದ ದುರಹಂಕಾರ. ಸ್ವಾಭಿಮಾನ ಇರಬೇಕು, ಅಹಂಕಾರ ಸ್ವಲ್ಪ ಮಟ್ಟಿಗೆ ಹೆಮ್ಮೆ ಇರಬೇಕು. ನಾವು ಮಾಡಿದ್ರ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು ಅಷ್ಟೇ, ಅಹಂಕಾರ ಬರಬಾರ್ದು. ಎಂತೆಂಥ ದೊಡ್ಡ ದೊಡ್ಡ ಸಾಧನೆ ಮಾಡಿದವರೆಲ್ಲ ಮೌನವಾಗಿದ್ದುಬಿಟ್ಟಿರ್ತಾರೆ, ಎಲ್ಲೋ ಒಂದು ಎಲೆಮರೆಯ ಕಾಯಿಯಂತೆ. ಎಂಥ ದೊಡ್ಡ ಪ್ರತಿಭಾ ಸಂಪನ್ನರಿದ್ದಾರೆ, ಜ್ಞಾನಿಗಳಿದ್ದಾರೆ, ಸಂತ ಮಹಂತರಿದ್ದಾರೆ, ಲೋಕೋಪಕಾರ ಮಾಡುವಂಥ ಮಹಾನ್ ಸಾಧಕರಿದ್ದಾರೆ ನಮ್ಮ ಜಗತ್ತಿನಲ್ಲಿ. ಅವರೆಲ್ಲ ಸುಮ್ಮನೆ ಮೌನವಾಗಿರ್ತಾರೆ, ಮಾಡಿಯೂ ಮಾಡದಂತೆ. ಆದರೆ ಈ ಅಲ್ಪರು ಇರ್ತಾರಲ್ಲ, ಒಂದಿಷ್ಟು ಕೂತು ಏನೋ ಮಾಡೋದು, ಒಂದು ಸಣ್ಣದೇನೋ ಕೆಲಸ ಮಾಡಿ ಅದು ಭಾರಿ ದೊಡ್ಡದನ್ನೋ ಹಂಗೆ ಪ್ರಚಾರ ಗಿಟ್ಟಿಸ್ಕೊಳ್ಳೋದು. ಅವರು ಅದು ನೋಡಿದ್ರೇ ನಗು ಬಂದ್ಬಿಡ್ತದೆ. ದಾಸರು ಹೇಳಿದ್ದನ್ನು ಇದು ನೋಡಿ ದಾಸರು ಹೇಳಿದ್ರ, ನಗೆಯು ಬರುತ್ತಿದೆ ನಗೆ, ಜಗದ ಜನರು ಹಗರಣವ ಮಾಡುವುದ ಕಂಡು ನಗೆ ಬರ್ತಾ ಇದೆ ನನಗೆ ಅಂತ ಹೇಳಿ ದಾಸರು ಹೇಳಿದ್ದಲ್ಲ. ಡಿ.ವಿ. ಗುಂಡಪ್ಪ ಅವ್ರು ಹೇಳ್ತಾರೆ ನೋಡ್ರಿ, ಇಂಥವ್ರನ್ನು ಕಂಡು ಏನು ಹೇಳ್ತಾರ? ಇಳೆಯಿಂದ ಮೊಳಕೆ ಒಗೆ ಒಂದು ತಮಟೆಗಳಿಲ್ಲ, ಫಲಮಾಗುವೊಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರದ್ದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಭೂಮಿಯಿಂದ ಮೊಳಕೆ ಹೊರಗೆ ಬರುವಾಗ ಅದರ ಆಗಮನವನ್ನು ಯಾರೂ ತಮಟೆಗಳನ್ನು ಬಾರಿಸಿ ಬರ್ಮಾಡ್ಕೊಳ್ಳೋದಿಲ್ಲ ಅಲ್ಲ. ಬಿತ್ತಿದ್ದೊಂದೇ ನಮ್ಮ ಕೆಲಸ. ಆದರೆ ಬೆಳೆ ಬರುವಾಗ ಹೇಳ್ತದೇನ್ರಿ ಭೂತಾಯಿ, ಸಾರಿ ಸಾರಿಯೇ ಬೆಳೆ ನಾನು ಕೊಡ್ತಾಯಿದ್ದೀನಿ, ನಾನೇ ಮಾಡ್ತಾಯಿದ್ದೀನಿ ನಿಮಗೆಲ್ಲ ಪೋಷಣೆ ಅಂತ ಎಂದೂ ತುತ್ತೂರಿ ತಮಟೆಗಳನ್ನು ಬಾರಿಸ್ಕೊಂಡು ಬೆಳೆಗಳು ಗರ್ವ ಪಟ್ಕೊಂಡು ಹೊರಗಡೆ ಬರಲ್ಲ. ಹಾಗೆಯೇ ಗಿಡ ಮರಗಳಲ್ಲಿ ಕಾಯಿಗಳು ಪಕ್ವವಾಗಿ ಹಣ್ಣುಗಳಾದಾಗ ಯಾರೂ ತುತ್ತೂರಿಗಳನ್ನು ಊದಿ ಆ ಸಂಭ್ರಮವನ್ನು ಆಚರಿಸೋದಿಲ್ಲ. ಎಂದಾದರೂ ನೋಡಿವೇನು ನಾವು ನಮ್ಮ ಗಿಡದಾಗ ಹಣ್ಣಾಗಿದ್ದು ಅದನ್ನು ಸಂಭ್ರಮದಿಂದ ಆಚರಣೆ ಮಾಡೋದು? ಆ ಗಿಡಗಳು ಎಂದಾದರೂ ಗರ್ವಪಟ್ಟಿದ್ದು? ಹಣ್ಣು ಕೊಡ್ತಾವೆ, ಸುಮ್ಮನೆ ಇರ್ತಾವೆ. ಹಣ್ಣಿನಿಂದ ತುಂಬಿದ ಆ ಬಾಗಿದಂಥ ಮರಗಳಿಗೆ ಕಲ್ಲಿನೇಟು ಪಡ್ಕೊಂಡು ಕೂಡ ಸಿಹಿಯಾದ ಹಣ್ಣುಗಳನ್ನು ಮರಗಳು ಕೊಡ್ತವೆ. ಗರ್ವನೇ ಇಲ್ಲ, ಸೊಕ್ಕಿಲ್ಲ.
ಜಗತ್ತಿಗೆ ಬೆಳಕನ್ನು ಕೊಡುವಂಥ ಸೂರ್ಯಚಂದ್ರರು ಯಾವ ವಿಧವಾದ ಸದ್ದು ಗದ್ದಲಗಳಿಲ್ಲದೆ ತಮ್ಮ ಕೆಲಸ ತಾವು ಮಾಡಿ ಮೌನವಾಗಿ ಸರಿದು ಹೋಗ್ಬಿಡ್ತಾವೆ. ಅಲ್ಲಿ ಯಾವ ಮನುಷ್ಯ ಕೂಡ ಅದನ್ನು ಅವರು ಸೊಕ್ಕು ಪಟ್ಟಿದ್ದನ್ನು ನಾವು ನೋಡೇ ಇಲ್ಲ ಯಾರು. ಆದರೆ ಮನುಷ್ಯ ಮಾತ್ರ ತಾನು ಮಾಡಿರುವಂಥ ಇನ್ನೂ ಮಾಡಬೇಕಿರುವ ಕೆಲಸಗಳ ಬಗ್ಗೆನೇ ಜಂಬ ಕೊಚ್ಕೊಳ್ತಾರೆ. ಮಾಡಿದಂಥದ್ದು ಸ್ವಲ್ಪ ಇನ್ನೂ ಮುಂದೆ ಅಂಥದ್ದು ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಅದೆಷ್ಟು ಜಂಬ. ಇದೆಲ್ಲ ಬಿಟ್ಟು, ಈ ಜಂಬ, ಈ ಗರ್ವ ನಿನ್ನದೆಲ್ಲ ಬಿಟ್ಟು ತುಟಿಗಳನ್ನು ಹೊಲಿದುಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೇ ನಿನಗೆ ಕ್ಷೇಮ ಅಂಥೇಳಿ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಗುಂಡಪ್ಪ ಅವರು. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಬಾಯಿ ಮುಚ್ಕೊಂಡಿರು, ಏನು ದೊಡ್ಡ ಸಾಧನೆ ಮಾಡಿಯ ನೀನು? ಆ ಸೂರ್ಯ, ಚಂದ್ರ, ಆ ಭೂತಾಯಿ, ಆ ಮಳೆ, ಆ ಬೆಳೆ, ಆ ಗಾಳಿ, ಬೆಳಕು ನೋಡು, ಪ್ರಪಂಚವನ್ನು, ಪ್ರಕೃತಿಯನ್ನು ಕಣ್ತೆರೆದು ನೋಡು. ನಿನ್ನ ರಕ್ಷಣೆ ಮಾಡ್ತಾ ಇರೋದು ಅವುಗಳು. ಅವುಗಳಿಗೇ ಇಲ್ಲದ ಸೊಕ್ಕು ನಿನಗ್ಯಾಕೆ? ಜಂಬದ ಮುದುಕಿ ಕತೆ ಎಲ್ಲರಿಗೂ ಗೊತ್ತೇ ಇಲ್ಲ. ಒಂದು ತನ್ನಗೆ ತಾನು ಸಾಕಿದಂಥ ಕೋಳಿಯಿಂದಲೇ ಜಗತ್ತು ಬೆಳಕು ಕಾಣ್ತದ ಅಂದ್ಕೊಂಡಿತ್ತಲ್ಲ ಅಜ್ಜಿ. ಹಂಗಾಗೋದು ಬೇಡ. ಅಜ್ಜಿಯಾಗಿ ನಾವ್ಯಾರೂ ಗರ್ವ ಪಟ್ಕೊಳ್ಳೋದು ಬೇಡ, ಸೊಕ್ಕು ತೋರಿಸೋದು ಬೇಡ. ಸುಮ್ಮನೆ ಇರಬೇಕು ಇರುವಂತೆ, ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇದ್ದೂ ಇಲ್ಲದಂಗೆ, ಮಾಡಿಯೂ ಮಾಡ್ದಂಗೆ ಸಾಧನೆಯೂ ಮಾಡೋಣ. ಜೀವಂತವಾಗಿಯೂ ಭೂಮಿ ಮೇಲೆ ಇದ್ದು ನಗ್ತಾ ಇದ್ದು ನಗ್ತಾನೆ ಹೋಗೋದನ್ನು ಕಲಿಬೇಕು. ಅದು ಬಾಳಿನ ಕಲೆ. ಒಂದಿಷ್ಟು ಮಾಡಿ ಅಷ್ಟು ಮಾಡಿದೆ ಅಂಥೇಳಿ ಬೀಗೋದ್ರ ಬದಲು ಅಷ್ಟು ದೊಡ್ಡದು ಮಾಡಿಯೂ ಕೂಡ ಇಷ್ಟೇ ಮಾಡಿನಪ್ಪ ನಾನು, ನನ್ನ ಕಡೆಯಿಂದ ಇಷ್ಟೇ ಸಾಧ್ಯ ಅನ್ನೋ ವಿನೀತ ಭಾವ, ವಿನಯ ಭಾವ ನಮ್ಮಲ್ಲಿ ಬಂದಾಗ ಮಾತ್ರ ನಮ್ಮ ಸಾಧನೆ ತಾನೇ ಎದ್ದೆದ್ದು ಕುಣಿತದೆ. ನಮಗೇನು ಯಾರೂ ಗುರುತಿಸೋದು ಬೇಡ ನಮ್ಮನ್ನು. ನನ್ನ ಮನಸ್ಸಿಗೆ ತೃಪ್ತಿ, ನನಗೆ ಸಂತೋಷ. ಏನೋ ಎಷ್ಟು ಜನ ಇಲ್ಲ ನಮ್ಮ ಮಧ್ಯೆನೇ ಇಂಥವರೆಲ್ಲ. ಅಂಥವರನ್ನು ನಾವು ಮಾದರಿಯಾಗಿ ಇಟ್ಕೊಂಡು ಮೌನವಾಗಿ ತುಟಿ ಹೊಲ್ಕೊಂಡು ಇದ್ದರೆ ಕ್ಷೇಮ ಅಂತ ಕವಿಗಳು ಹೇಳ್ತಾರೆ.